ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ANAMIKA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಪಹಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ ಟೆರರಿಸ್ಟ್ ಅಟ್ಯಾಕದ ಮೇಲೆ ಒಂದಿಷ್ಟು ಅವಲೋಕನವನ್ನು ಮಾಡೋಣ. ಈ ಪಹಲ್ಗಾಮ್ ಅಂತಕ್ಕಂಥ ಸಿಟಿ ಅನಂತ್ನಾಗ್ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಸುಂದರ ತಾಣ. ಇದರ ಸಮೀಪನೇ ಕಿಶ್ತ್ವಾರ್ ನ್ಯಾಷನಲ್ ಪಾರ್ಕ್ ಅಂತೇಳಿ ಒಂದು ಪಾರ್ಕೂ ಇದೆ. ಯಾವುದು? ಕಿಶ್ತ್ವಾರ್. ಕಿಶ್ತ್ವಾರ್ ಅಂತ ಅಂತಕ್ಕಂಥ ಒಂದು ನ್ಯಾಷನಲ್ ಪಾರ್ಕು ಇದೆ. ಇಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ವಿಸಿಟ್ ಕೊಡ್ತಕ್ಕಂಥ ಜಾಗ. ಇಲ್ಲಿ ಏನಾಗೈತಿ ಅಂತಂದರೆ ಏಪ್ರಿಲ್ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಆತಂಕಿಗಳು ಬಂದು ಪ್ರವಾಸಿಗರ ಮೇಲೆ ಧರ್ಮವನ್ನು ಕೇಳಿ ಧರ್ಮವನ್ನು ಕೇಳಿ ಅವರನ್ನು ಕೊಂದಾಕಿದ್ದಾರೆ. ಯಾರನ್ನು? ಮುಸ್ಲಿಂ ಅಲ್ಲದವರನ್ನು ಮುಸ್ಲಿಂ ಅಲ್ಲದವರನ್ನು. ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪಹಲ್ಗಾಮ್ನಲ್ಲಿರ್ತಕ್ಕಂಥ ಟೂರಿಸ್ಟ್ಗಳನ್ನು ಯಾರ್ಯಾರು ಮುಸ್ಲಿಮ್ರದಾರೋ ಅವರು ಒಂದು ಕಡೆ, ಆಮೇಲೆ ಯಾರ್ಯಾರು ನಾನ್ ಮುಸ್ಲಿಮ್ಸ್ ಇದಾರೋ ಅವರನ್ನು ಒಂದು ಕಡೆ ಮಾಡಿ ಹೆಣ್ಮಕ್ಳನ್ನು ಬಿಟ್ಟು ಉಳಿದವರೆಲ್ಲರನ್ನು ಕೊಂದಾರೆ. ಇಪ್ಪತ್ತೆಂಟು ಜನ ಸಾವನ್ನಪ್ಪಿದ್ದಾರೆ. ಇಪ್ಪತ್ತೆಂಟು ಜನ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಮ ಕಾರಣ ಧರ್ಮವನ್ನು ಕೇಳಿ ಕೊಂದಿದ್ದು ಅತಿ ದೊಡ್ಡ ಹೈಪ್ ಆಗಿರೋದು. ಇದು ಇತಿಹಾಸವನ್ನು ನೆನಪಿಸ್ತೈತಿ. ಇತಿಹಾಸದೊಳಗೆ ಹಿಂದಿಂಥ ಘಟನೆಗಳಾಗಿದ್ವು ಏನ ಅಂತ ಕೇಳಿದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಅಸಹಕಾರ ಚಳುವಳಿ ಸಮಯದಲ್ಲಿ, ಅಸಹಕಾರ ಚಳುವಳಿ ಇದಕ್ಕೆ ಅಸಹಕಾರ ಖಿಲಾಫತ್ ಚಳುವಳಿಯ ಸಮಯದಲ್ಲಿ ಈ ಮಲಬಾರ್ ತೀರ ಅಂದರೆ ಕರ್ನಾಟಕದ ಕನ್ನಡದ ದಕ್ಷಿಣ ಕನ್ನಡ ಮತ್ತು ಕೇರಳದ ಸಮುದ್ರ ತೀರವನ್ನು ಮಲಬಾರ್ ತೀರ ಅಂತೇಳಿ ಕರೀತಾರೆ. ಆ ಮಲಬಾರ್ ತೀರದಲ್ಲಿ ಏನಾಗಿತ್ತು ಅಂತಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಖಿಲಾಫತ್ ಚಳುವಳಿಯ ಸಮಯದಲ್ಲಿ ಮುಸ್ಲಿಮರ ಆಡಳಿತ, ಧರ್ಮದ ಆಡಳಿತ ಬರ್ತೈತೆ ಅಂತೇಳಿ ಉತ್ಸ್ ಉದ್ರೇಕಗೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಮುಸ್ಲಿಂ ಸಮುದಾಯಗಳು ಅವರನ್ನು ಮಾಪಿಳೆಗಳು ಅಂತ ಕರೀತಾರೆ. ಮುಸ್ಲಿಂ ಸಮುದಾಯನ ಮಾಪಿಳೆ ಅಂತ ಕರೀತಾರೆ. ಈ ಮಾಪಿಳೆಗಳು ಏನು ಮಾಡಿದ್ರು ಅಂತಂದರೆ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದರು. ಅವಾಗ ಎಂಥ ಘಟನೆ ನಡೆದಿತ್ತು ಅಂತಂದರೆ ತಮ್ಮ ಗೋರಿಯನ್ನು, ಹಿಂದೂಗಳ ಗೋರಿಯನ್ನು ಹಿಂದೂಗಳ ಕೈಯಿಂದಲೇ ತೆಗೆಸಿ ಗೋರಿ ಒಳಗೆ ಮಣಿಸಿ ಮಣಿಗಿಸಿ ಕೊಂದಿದ್ರು. ಅಂಥ ಘಟನೆಗಳು ನಡೆದಿದ್ವು ಧರ್ಮದ ಆಧಾರದ ಮೇಲೇ. ಈ ಘಟನೆಯು ಕೂಡ ಅದನ್ನು ನೆನಪಿಸ್ತೈತಿ. ಆಮೇಲೆ ಹತ್ತು ಹದಿನಾರು ಆಗಸ್ಟ್ ಹತ್ತೊಂಬತ್ತು ನೂರ ನಲ್ವತ್ತಾರರಂದು ಡೈರೆಕ್ಟ್ ಆ್ಯಕ್ಷನ್ ಡೇ ಅಂತೇಳಿ ನಡೀತೈತಿ. ಈ ಕ್ಯಾಬಿನೆಟ್ ಮಿಷನ್ ಫೇಲ್ ಆದ ನಂತರ ಈ ಮೊಹಮ್ಮದ್ ಅಲಿ ಜಿನ್ನಾ ಏನು ಮಾಡ್ತಾರೆ ಅಂತಂದರೆ ಪಾಕಿಸ್ತಾನವನ್ನು ಪಡೆದೇ ತೀರ್ತೀನಿ ಅಂತ ಹೇಳಿ ಹತ್ತೊಂಬತ್ತು ನೂರ ನಲ್ವತ್ತಾರು ಆಗಸ್ಟ್ ಹದಿನಾರರಂದು ನೇರ ಕಾರ್ಯಕ್ರಮಕ್ಕೆ ಡೈರೆಕ್ಟ್ ಆ್ಯಕ್ಷನ್ ಡೇಗೆ ಕರೆ ಕೊಡ್ತಾರೆ. ಡೈರೆಕ್ಟ್ ಆ್ಯಕ್ಷನ್ ಡೇ ಅಂತಂದ್ರೆ ಹಿಂದೂಗಳನ್ನು ನರಸಂಹಾರ ಮಾಡೋದು. ಅಂದರೆ ಹುಡುಕಿ ಹುಡುಕಿ ಕೊಲ್ಲಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಪಾಯಿಂಟ್ ಔಟ್ ಮಾಡ್ತಾರೆ, ಯಾರು ಹಿಂದೂ ಯಾರು ಹಿಂದೂ ಅಲ್ಲದವರು ಅಂತೇಳಿ ಅವ್ರವ್ರ ಮನೆಯನ್ನು ಪಾಯಿಂಟ್ ಔಟ್ ಮಾಡ್ತಾರೆ. ಪಾಯಿಂಟ್ ಔಟ್ ಮಾಡಿ ಕೊಲ್ಲಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ನೇರ ಕಾರ್ಯಾಚರಣೆ. ಇಂಥ ಘಟನೆಗಳು ಭಾಳ ನಡೆದವೆ. ಅಂದರೆ ಐಡೆಂಟಿಫೈ ಮಾಡಿ ಕೊಲ್ಲೋ ಘಟನೆಗಳು ನಡೆದವೆ. ಇದು ಉಗ್ರವಾದ ಈ ಈ ರೀತಿ ಉಗ್ರವಾದ ಉಗ್ರಗಾಮಿಗಳ ಆಕ್ರಮಣ ನಡೆದೇ ನಡೀತಿತ್ತು. ಆದರೆ ಈ ರೀತಿ ಧರ್ಮ ಕೇಳಿ ಯಾವತ್ತೂ ಆಗಿರಲಿಲ್ಲ. ಇದು ಫಾರ್ the first time ಧರ್ಮವನ್ನು ಕೇಳಿ ಉಗ್ರವಾದಿಗಳು ಜನರನ್ನು ಕೊಲ್ಲೋದು ಫಸ್ಟ್ ಟೈಮ್ ನಡೆದಿರೋ ಘಟನೆ. ಈ ಉಗ್ರವಾದ ಈ ಉಗ್ರಗಾಮಿಗಳ ಅಟ್ಯಾಕ್ ನಡೆಯೋಕ್ಕೆ ಕಾರಣ ಏನೇನು ಅಂತೇಳಿ ನಾವು ಸುಮ್ಮನೆ ಅವಲೋಕನ ಮಾಡಿದಾಗ ಕಂಡು ಬರ್ತಕ್ಕಂಥ ಮೊದಲನೇ ಕಾರಣ ಏನಪ್ಪ ಅಂತಂದ್ರೆ, ಒಂದನೇದು ಮು ಆರ್ಟಿಕಲ್ ಆರ್ಟಿಕಲ್ ಮೂರುನೂರ ಎಪ್ಪತ್ತರ ರದ್ದತಿ. ಇಲ್ಲಿ ಏನು ಮಾಡಿದ್ರು ಅಂತಂದರೆ ಐದು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಂದು ಐದು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಂದು ಭಾರತ ಸರ್ಕಾರ ಕಾಶ್ಮೀರಕ್ಕೆ ಕೊಟ್ಟಿರ್ತಕ್ಕಂಥ ಸ್ಪೆಷಲ್ ಸ್ಟೇಟಸನ್ನು ರದ್ದು ಮಾಡಿತು. ಇದು ಒಂದು ಕಾರಣ ಅಂತೇಳಿ ಹೇಳ್ತಾರೆ. ಇದು ಒಂದನೇ ಕಾರಣ. ಆದರೆ ಎರಡನೇದ್ದು ಅಲ್ಲಿ ನಾಯಕರ ಮನಸ್ಥಿತಿ, ಮೆಂಟಾಲಿಟಿ ಆಫ್ this leaders ಅಂತೆ. ಅಲ್ಲಿ ನಾಯಕರ ಮನಸ್ಥಿತಿ ನಾಯಕರ ಮನಸ್ಥಿತಿಯು ಕೂಡ ಹಾಗೆ ಐತಿ ಅಂತ. ಒಂದು ಸಲ ನಾನು ಈಗ ಭಾಳ ದಿನ ಇಲ್ಲ, ಅಲ್ಲಿರ್ತಕ್ಕಂಥ ಈ ನ್ಯಾಷನಲ್ ಕಾನ್ಫರೆನ್ಸ್ದ ಎಂ ಪಿ ಇದ್ದಾನೆ, ಯಾರು ಸೈಯದ್ ಅಗಾ ರಹಾವುಲ್ಲಾ ಅಂತೇಳಿ. ಯಾರು ಸೈಯದ್ ಅಗಾ ರಹಾವುಲ್ಲಾ ಅಂತೇಳಿ. ಅವಾಗ ಏನಾಯಿತು ಅಂತಂದ್ರೆ ಆರ್ಟಿಕಲ್ ಮೂರುನೂರ ಎಪ್ಪತ್ತು ರದ್ದತಿ ಮಾಡಿದ ನಂತರ ಇಲ್ಲಿ ಟೂರಿಸಮ್ ಭಾಳ ಜಾಸ್ತಿ ಆಗತೈತಿ, ಜಾಸ್ತಿ ನಡೆದೈತಿ. ಆಮೇಲೆ ಟೂರಿಸಮ್ಗೆ ಬೇಕಾಗಿರ್ತಕ್ಕಂಥ ಅನುಕೂಲಕರ ಎಲ್ಲ ವ್ಯವಸ್ಥೆಗಳು ನಡೆಯಕತ್ತವೆ. ಆಮೇಲೆ ಇಂಪ್ರೂವ್ಮೆಂಟ್ ಆಗತೈತಿ, ಡೆವಲಪ್ಮೆಂಟ್ ಭಾಳ ಸ್ಪೀಡಾಗಿ ನಡೆಯತೈತಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೈತೆ ಕೇಳಿದಾಗ ಅವ ಹೇಳ್ತಾನೆ, ನೀವೇನು ಟೂರಿಸಮ್ ಅಂತೇಳಿ ಅಂದ್ಕೊಂಡಿರಲ್ಲ, ಅದು ನಮ್ಮ ಮೇಲೆ ನಡೆದಿರ್ತಕ್ಕಂಥ ಕಲ್ಚರಲ್ ಇನ್ವೇಜನ್ ಅಂತೇಳಿ ಕರಿತಾನೆ ಅವನು. ಏನಂತೇಳಿ? ಕಲ್ಚರಲ್ ಇನ್ವೇಜನ್, ಕಲ್ಚರಲ್ ಇನ್ವೇಜನ್ ಅಂತ ಕರಿತಾನೆ. ಅಂದರೆ ನಮ್ಮ ಸಾಂಸ್ಕೃತಿಕ ಮೇಲೆ ನಡೆಸ್ತಕ್ಕಂಥ ಆಕ್ರಮಣ ಅಂತ ಕರೀತಾರೆ. ಈ ರೀತಿ ಮನಸ್ಥಿತಿ ಇರ್ತಕ್ಕಂಥ ನಾಯಕರು ಕೂಡ ಇಲ್ಲಿದ್ದಾರೆ. ಆಮೇಲೆ ಇಂಥ ದೊಡ್ಡ ದಂಗೆಗಳು, ಆಮೇಲೆ ಉಗ್ರವಾದಿಗಳ ಸಂ ಉಗ್ರವಾದಿಗಳ ಆಕ್ರಮಣ ಆಗಬೇಕು ಅಂತಂದರೆ ಅಲ್ಲಿ ಸ್ಥಳೀಯರ ಸಹ ಸಹಕಾರ ಇಲ್ಲದೆ ಇದು ಆಗೋದೇ ಇಲ್ಲ. ಮೂರನೇದು ಏನಪ್ಪ ಅಂತಂದರೆ ರೀಸನು ಸ್ಥಳೀಯರ ಸಹಕಾರ. ಸ್ಥಳೀಯರ ಸಹಕಾರ ಸ್ಥಳೀಯರ ಸಹಕಾರ ಅಲ್ಲಿ ಕಂಡು ಬಂದೇ ಬರ್ತೈತಿ. ಈಗ ಮ ಅಲ್ಲಿ ಯಾರ್ಯಾರು ಅವರಿಗೆ ಇದನ್ನು ಕೊಡತ್ತಾರೋ, ಸಪೋರ್ಟ್ ಮಾಡಿದಾರೋ ಅನ್ನೋದು ಅದರ ಮೇಲೆ ಹದಿನೈದು ನೂರು ಜನರನ್ನು ಐಡೆಂಟಿಫೈ ಮಾಡಿದ್ದಾರೆ. ಹದಿನೈದು ನೂರು ಜನಗಳು ಕಾಶ್ಮೀರದ ಈ ಅಟ್ಯಾಕದ ಮೇಲೆ ಉಗ್ರವಾದಿಗಳು ಅಟ್ಯಾಕ್ ಮಾಡಬೇಕಾದ್ರೆ ಅದಕ್ಕೆ ಕಾರಣ ಕಾರಣ ಆಗ್ಯಾರಂತ. ಜಸ್ಟ್ ಇಮ್ ಇಮ್ಯಾಜಿನ್, ಅಲ್ಲಿನ ಇನ್ನೂ ಮನಸ್ಥಿತಿನೂ ಕೂಡ, ಅಲ್ಲಿ ಜನರ ಏನು ಮನಸ್ಥಿತಿ ಕೂಡ ಇನ್ನೂ ಬದಲಾಗಿಲ್ಲ.
ನುಸುಳುಕೋರರ ಆತಂಕವಾದಿಗಳಿಗೆ ಸಹಾಯ ಕೊಡೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಆಮ್ ಆರ್ಮ್ಸನ್ನು ಸಪ್ಲೈ ಮಾಡೋದು, ಇದೆಲ್ಲ ಸ್ಥಳೀಯರ ಸಹಕಾರ ಇಲ್ಲದೆ ಆಗೋದೇ ಇಲ್ಲ. ಆಮೇಲೆ ಇದು ಮೂರನೇ ರೀಸನ್ ಏನಪ್ಪ ಅಂತಂದರೆ, ಅನ್ ಈ ಉಗ್ರವಾದಿಗಳ ಒಂದು ಇಂಟೆನ್ಷನ್ ಇರ್ತೈತಿ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಅವರು ಹೆಸರು ಮಾಡಬೇಕು ಅಂತೇಳಿ, ಇಂಟರ್ನ್ಯಾಷನಲ್ ಲೆವೆಲ್ದೊಳಗೆ ಅಂತಾರಾಷ್ಟ್ರೀಯ ಗಮನ ಸೆಳೆಯುವುದು ಕೂಡ ಅವ್ರ ಉದ್ದೇಶ ಆಗಿರ್ತೈತಿ. ಇದು ಭಾಳ ಕಡೆ ನಡೆದಿರ್ತಕ್ಕಂಥ ಘಟನೆಗಳು. ಇದೇ ರೀತಿ ಇಂಟರ್ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ದೊಳಗೆ ತಮ್ಮನ್ನು ತಾವು ಐಡೆಂಟಿಫೈ ಮಾಡ್ಕೋಬೇಕು ಅನ್ನೋದು ಆಧಾರದ ಮೇಲೆ. ಆಮೇಲೆ ಇನ್ನೂ ಒಂದು ರೀ ಮೇನ್ ರೀಸನ್ ಏನಪ್ಪ ಅಂತಂದ್ರೆ ಡೆಮೋಗ್ರಫಿಕ್ ಚೇಂಜ್. ಡೆಮೋಗ್ರಫಿಕ್ ಚೇಂಜ್ ಕಂಡು ಬರೋದೈತಿ. ಈ ಡೆಮೋಗ್ರಫಿಕ್ ಚೇಂಜ್ ಅಂತಂದ್ರೆ ಹತ್ತಂ ಇದು ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದರಂದು ಕಾಶ್ಮೀರದ ಸ್ಪೆಷಲ್ ಸ್ಟೇಟಸನ್ನು, ಜಮ್ಮು ಕಾಶ್ಮೀರದ ಸ್ಪೆಷಲ್ ಸ್ಟೇಟಸನ್ನು ಸ್ಥಾನಮಾನವನ್ನು ರದ್ದು ಮಾಡಿದ ನಂತರ ಅಲ್ಲಿ ಯಾ ಭಾರತೀಯರಲ್ಲಿ ಭಾರತೀಯರೆಲ್ಲರೂ ಅಲ್ಲಿ ಹೂಡಿಕೆ ಮಾಡ್ಬೋದು, ಪ್ರವಾಸ ಮಾಡ್ಬೋದು ಅಂತೇಳಿ ಇದೆಲ್ಲ ರೀತಿಯಾಗಿರ್ತಕ್ಕಂಥ, ಆಮೇಲೆ ಅಲ್ಲಿ ನೆಲೆಸ್ಬೋದು, ಆಮೇಲೆ ಜಾಗ ಕೊಂಡು ತೊಗೋಬೋದು, ಇದೆಲ್ಲ ಅಲ್ಲಿಗೆ ಪರ್ಮಿಷನ್ನು ಸಿಕ್ಕ ಆದ ನಂತರ ಕೆಲವೊಂದಿಷ್ಟು ಜನ ಅಲ್ಲಿ ಹೋಗಿ ಹೊಲ ಕಂಡು ತು ಹೊಲ ಕೊಂಡು ತೊಗೊಳ್ಳೋದು, ಅಲ್ಲೇ ಉದ್ಯೋಗ ಮಾಡೋದು, ಅಲ್ಲೇ ಸೆಟ್ಲ್ ಆಗೋದು ಮಾಡಕತ್ರು. ಈ ರೀ ಇದನ್ನು ತಿಳಿದಿರ್ತಕ್ಕಂಥ ಅಲ್ಲಿನ ಸ್ಥಳೀಯರು ಏನು ಮಾಡಕತ್ರು ಅಂತಂದ್ರೆ ಡೆಮೋಗ್ರಫಿಕ್ ಬದಲಾವಣೆ ಆಗಕತ್ತೈತಿ. ಆಮೇಲೆ ಏನಾಗಕತ್ತೈತಿ ಅಂತಂದರೆ ಜನಸಂಖ್ಯೆ ಬದಲಾವಣೆ ಆಗಕತ್ತೈತಿ ಅಂತೇಳಿ ಅಂದ್ಕೊಂಡು ತಮ್ಮಷ್ಟಕ್ಕೆ ತಾವು ಅಲ್ಲಿ ಉಗ್ರವಾದಿಗಳಿಗೆ ಸಪೋರ್ಟ್ ಕೊಡುವಂಥ ಕೆಲಸ ಕೆಲಸಗಳು ಕೂಡ ನಡೆದವು. ಇದು ಒಂದು ರೀಸನ್ ಅಂತ ಹೇಳ್ಬೋದು. ಇಷ್ಟೆಲ್ಲ ದಾಳಿ ಆದ ನಂತರನೂ ಕೂಡ ಸರ್ಕಾರ ಏನು ಮಾಡಕತ್ತೈತಿ ಅಂತೇಳಿ ಸರ್ಕಾರ ಕೈಗೊಂಡ ಕೆಲವೊಂದಿಷ್ಟು ಕ್ರಮಗಳು ಯಾವ್ಯಾವಪ್ಪ ಅಂತಂದರೆ, ಒಂದನೇದು ಅಟ್ಟಾರಿ ಬಾರ್ಡ್ರನ್ನು ಬಂದ್ ಮಾಡಿದ್ರು. ಕ್ರಮಗಳ ಬಗ್ಗೆ ಹೇಳಬೇಕು ಅಂತಂದರೆ ಒಂದನೇದು ಅಟ್ಟಾರಿ ಬಾರ್ಡ್ರ್. ಈ ಅಟ್ಟಾರಿ ಬಾರ್ಡ್ರ್ ಇಂಟರ್ನ್ಯಾಷನಲ್ ಬಾರ್ಡ್ರ್ ಆಗಿರೋದು. ಇದೇನು ಮಾಡ್ತಿತ್ತು ಅಂದರೆ ಈ ಬಾರ್ಡ್ರ್ ಮೂಲಕನೇ ಪಾಕಿಸ್ತಾನಕ್ಕೆ ಮತ್ತು ಭಾರತಕ್ಕೆ ಕೆಲವೊಂದಿಷ್ಟು ಸರಕು ಸಪ್ಲೈಗಳನ್ನು ನಡೀತಿತ್ತು. ಹೋಗೋರು ಬರೋರು ವೀಸಾ ಥ್ರೂ ಈ ಕಡೆ ಹೋಗೋರು ಬರೋರು ಎಲ್ಲನೂ ಆ ಈ ಬಾರ್ಡ್ರ್ ಮೂಲಕನೇ ನಡೀತಿತ್ತು. ಈ ಗೌರ್ಮೆಂಟ್ ಏನು ಮಾಡಿತ್ತು ಅಂತಂದರೆ ಈ ಅಟ್ಟಾರಿ ಬಾರ್ಡ್ರನ್ನ ರದ್ದು ಮಾಡಿತ್ತು, ಕ್ಲೋಸ್ ಮಾಡಿತ್ತು ಈಗ ಸದ್ಯಕ್ಕೆ. ಆಮೇಲೆ ಎರಡನೇ ಸ್ಟೆಪ್ ತೊಗೊಂಡಿದ್ದು ಏನಪ್ಪ ಅಂತಂದರೆ ಹತ್ತೊಂಬತ್ತು ನೂರ ಅರವತ್ತು ಸೆಪ್ಟೆಂಬರ್ ಹತ್ತೊಂಬತ್ತರಂದು Indus treaty, Indus water treaty ಅಂತೇಳಿ ಒಂದು ಒಪ್ಪಂದ ಆಗ್ತೈತಿ, ಸಿಂಧೂ ನದಿ ನೀರಿನ ಒಪ್ಪಂದ ಅಂತೇಳಿ. ಇದರ ಮೀಡಿಯೇಟ್ರ್ ಯಾರಾಗಿದ್ರು ಅಂತಂದ್ರೆ World Bank. World Bank mediator ಆಗಿ ಏನು ಮಾಡಿತ್ತು ಅಂತಂದ್ರೆ ಈ ಇಂಡಸ್ ವಾಟರ್ ಟ್ರೀಟಿಯನ್ನು ಜಾರಿಗೆ ತೊಗೊಂಬಂದಿತ್ತು. ಈ ಇಂಡಸ್ ವಾಟರ್ ಟ್ರೀಟಿ ಪ್ರಕಾರ ಎರಡು ಭಾಗ ಮಾಡ್ತಾರೆ, ವೆಸ್ಟರ್ನ್ ರಿವರ್ಸು ಆಮೇಲೆ ಈಸ್ಟರ್ನ್ ರಿವರ್ಸು ಅಂತೇಳಿ. ವೆಸ್ಟರ್ನ್ ರಿವರ್ಸ್ ಅಂದರೆ Indus, Chenab, Jhelum, I C J, Indus, Chenab, Jhelum ಇವು ಮೂರು ರಿವರ್ಗಳನ್ನು ಪಾಕಿಸ್ತಾನಕ್ಕೆ ಮೂರು ರಿವ್ ಈ ಮೂರು ರಿವರ್ಗಳ ನೀರನ್ನು ಪಾಕಿಸ್ತಾನ ಬಳಕೆ ಮಾಡ್ಕೋಬೇಕು. ಆಮೇಲೆ ಉಳಿದಿರ್ತಕ್ಕಂಥ ಈಸ್ಟರ್ನ್ ರಿವರ್ಸ್ ಆಗಿರ್ತಕ್ಕಂಥ ಯಾವುದು? ರಾವಿ, ಬಿಯಾಸ್ ಮತ್ತು ಸತ್ಲೇಜ್. Ravi, Beas, R B S, Ravi, Beas ಮತ್ತು ಸತ್ಲೇಜ್ ಈ ಮೂರು ನದಿ ನೀರುಗಳನ್ನು ಭಾರತ ಬಳಕೆ ಮಾಡ್ಕೋಬೇಕು ಅಂತೇಳಿ ಒಂದು ಒಪ್ಪಂದ ಆಗಿರ್ತೈತಿ ಹತ್ತೊಂಬತ್ತು ನೂರ ಅರವತ್ತು ಸೆಪ್ಟೆಂಬರ್ ಹತ್ತೊಂಬತ್ತರಂದು. ಈ ಒಪ್ಪಂದವನ್ನು ರದ್ದು ಮಾಡಿತ್ತು ಈಗ ಗೌರ್ಮೆಂಟು, ಕ್ಯಾನ್ಸಲ್ ಮಾಡ್ತು. ಇದನ್ನು ನಾವು ಒಪ್ಪಂಗಿಲ್ಲ, ನಮಗೆ ಹೆಂಗೆ ಬೇಕು ಹಂಗೆ ನಾವು ಮಾಡ್ಕೋತೀವಿ, ನೀವೆಲ್ಲ ಈ ರೀತಿ ದಾಳಿ ಮಾಡೋದ್ರಿಂದ ನಿಮಗೆ ಯಾಕೆ ಸಹಕಾರ ಕೊಡಬೇಕು ಅನ್ನೋ ಆಧಾರದ ಮೇಲೆ ಹತ್ತೊಂಬತ್ತು ನೂರ ಅರವತ್ತು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಆಗಿರ್ತಕ್ಕಂಥ ಈ ಒಪ್ಪಂದವನ್ನು ಭಾರತದ ಸರ್ಕಾರ ತಿರಸ್ಕಾರ ಮಾಡಿತ್ತು. ಅಯೂಬ್ ಖಾನ್ ಅವಾಗ ಪಾಕಿಸ್ತಾನದ ಮುಖ್ಯಮಂತ್ರಿ ಇರ್ ಸಾರಿ ಪ್ರಧಾನಮಂತ್ರಿ ಇರ್ತಾನೆ, ಭಾರತದ್ದು ನೆಹರು ಅವರು ಇರ್ತಾರೆ, ನೆಹರು ಭಾರತದ ಪ್ರಧಾನಿ ಇರ್ತಾರೆ ಅವಾಗ. ಮೂರನೇದು ವೀಸಾ ರದ್ದು ಮಾಡಿದ್ದು. ಏನು ವೀಸಾ ರದ್ದು ಮಾಡಿದರು? ಯಾರ್ಯಾರು ಪಾಕಿಸ್ತಾನದ ಪಾಕಿಸ್ತಾನದವರು ಭಾರತಕ್ಕೆ ಬಂದಾರಲ್ಲ ಅವರೆಲ್ಲರೂ ನಲ್ವತ್ತೆಂಟು ಗಂಟೆ ಒಳಗೆ ಭಾರತವನ್ನು ಬಿಡಬೇಕು, ತೊರಿಬೇಕು, ಫಾರ್ಟಿ ಏಟ್ ಅವರ್ಸ್. ಈ ಕೆಲವೊಂದಿಷ್ಟು ಜನ ಏನು ಮಾಡಿದ್ರು ಅಂತಂದರೆ ಈ ಹಾಸ್ಪಿಟಲ್ ಸಂಬಂಧ ಭಾರತಕ್ಕೆ ಬಂದಿರ್ತಾರೆ, ಎಜುಕೇಷನ್ ಸಂಬಂಧ ಭಾರತಕ್ಕೆ ಬಂದಿರ್ತಾರೆ, ಮ್ಯಾರೇಜ್ ಆಗಿ ಬಂದಿರ್ತಾರೆ ವೀಸಾದ ಆಧಾರದ ಮೇಲೆ. ಅವರೆಲ್ಲರೂ ಕೂಡ ನಲ್ವತ್ತೆಂಟು ಗಂಟೆಯ ಒಳಗಾಗಿ, ಬಿಫೋರ್ ನಲವತ್ತೆಂಟು ಗಂಟೆಯ ಒಳಗಾಗಿ ಭಾರತವನ್ನು ತೊರಿಬೇಕು. ನಾವು ಅದನ್ನು ಮೊನ್ನೆ ವಿಡಿಯೋದ ನೋಡಬೇಕಾದ್ರೆ, ನ್ಯೂಸ್ ನೋಡಬೇಕಾದ್ರೆ ನಲ್ವತ್ತು ನಲ್ವತ್ತು ವರ್ಷಗಳಿಂದ ನಲ್ವತ್ತು ಐವತ್ತು ವರ್ಷಗಳಿಂದ ಅವ್ರು ಇಲ್ಲೇ ಇದಾರಂತೆ, ಭಾರತದ ನಾಗರಿಕರಲ್ಲ. ವೀಸಾ ಹೆಂಗೆ ರಿನ್ಯೂವಲ್ ಆಯಿತು ಗೊತ್ತಿಲ್ಲ. ಅವರು ನಲ್ವತ್ತು ವರ್ಷದಿಂದ ಇಲ್ಲೇ ಮಕ್ಕಳಿದಾರೆ, ಮೊಮ್ಮಕ್ಕಳಿದಾರೆ, ಸೊಸೆಯರಿದ್ದಾರೆ. ಭಾರತದ ಬಾ ವೀಸ್ ಅವ್ರು ಭಾರತದ ಪ್ರಜೆ ಪ್ರಜಾ ಏನು ಶಿ ಪೌರತ್ವವನ್ನು ಕೂಡ ಪಡ್ಕೊಂಡಿಲ್ಲ, ಪೌರತ್ವ ಕೂಡ ಪಡ್ಕೊಂಡಿಲ್ಲ, ಸಿಟಿಜನ್ಶಿಪ್ ಇಲ್ಲ ಅವ್ರ ಹತ್ರ. ವೀಸಾ ಬಾ ವೀಸಾ ಪಾಕಿಸ್ತಾನದಿದೆ, ಅವರೆಲ್ಲರೂ ಇಲ್ಲೇ ಇದ್ದಾರೆ. ಹೀಗಾಗಿ ಗೌರ್ಮೆಂಟ್ ಏನು ಮಾಡಿತ್ತು ಅಂದರೆ ಮೊನ್ನೆ ಸರ್ಕ್ಯುಲರ್ ಪಾಸ್ ಮಾಡಿ ಅವರೆಲ್ಲರೂ ಭಾರತ ಬಿಡೋಕೆ ಆದೇಶ ಮಾಡಿತು. ಆಮೇಲೆ ಮೂರನೇ ನಾಲ್ಕನೇ ಕ್ರಮ ಏನು ಕಣ್ ಕೈಕೊಂಡ್ರು ಅಂತಂದ್ರೆ ಓ ಜಿ ಡಬ್ಲ್ಯೂಗಳ ಹುಡುಕಾಟ. ಈ ಓ ಜಿ ಡಬ್ಲ್ಯೂ ಅಂತಂದ್ರೆ ಓವರ್ ಗ್ರೌಂಡ್ ಅಪ್ ವರ್ಕರ್ಸ್ ಅಂತೇಳಿ. ಇವ್ರು ಏನು ಮಾಡ್ತಿರ್ತಾರೆ ಅಂತಂದರೆ ನಮ್ಮಲ್ಲಿ ಹೆಂಗೆ ರಾ ಐತ್ಲ ಅವ್ರಿಗೆ ಹಂಗೆ ಟೆರರಿಸ್ಟ್ಗಳಿಗೆ ಆ ರೀತಿ ವರ್ಕ್ ಮಾಡ್ತಿರ್ತಾರೆ ರಾತ್ರಿ ಆ ರೀತಿ. ಏನಪ್ಪ ಅಂತಂದ್ರೆ ಆರ್ಮಿ ವೆಹಿಕಲ್ ಎಲ್ಲಿ ಹೋಯ್ತು, ವೆಹಿಕಲ್ ಎಲ್ಲಿ ಹೋಯ್ತು, ಎಷ್ಟು ಜನ ಇದ್ದಾರು, ಆಮೇಲೆ ಎಲ್ಲಿ ಅವ್ರ ಸ್ಥಳ ಐತಿ, ಆಮೇಲೆ ಎಲ್ಲಿ ವೀಕ್ ಪಾಯಿಂಟ್ ಐತಿ, ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡಿ ಕೊಡೋರೆ ಈ ಓ ಜಿ ಡಬ್ಲ್ಯೂ. ಇವ್ರು ಬೇರೆ ಅಲ್ಲ, ಯಾರೂ ಅಲ್ಲ, ಅಲ್ಲಿಯ ಸ್ಥಳೀಯರೇ. ಇವ್ರನ್ನ ಹೊರತಾಗಿ ಆ ರೀತಿಯಾಗಿರ್ತಕ್ಕಂಥ ಅಟ್ಯಾಕ್ಗಳು ಆಗಕ್ಕೆ ಸಾಧ್ಯನೇ ಇಲ್ಲ. ಈ ಓ ಜಿ ಡಬ್ಲ್ಯೂಗಳ ಹುಡುಕಾಟ ಇವ್ರ ಇವ್ರ ನೆಲೆಯನ್ನು ನಾಶ ಮಾಡೋದು ಈಗ ಭಾರತ ಸರ್ಕಾರದ ಮೊದಲ ಉದ್ದೇಶ ಆಗಿರ್ತೈತಿ ಈ ಸದ್ಯಕ್ಕೇ. ಈಗ ಅದರ ರೀತಿ ಕ್ರಮವನ್ನು ಕೈಗೊಂಡಾಗ ಹದಿನೈದು ನೂರು ಜನ ಅವ್ರಿಗೆ ಸಪೋರ್ಟ್ ಮಾಡಿದಾರು ಅಂತ ತಿಳಿದು ಬರ್ತೈತಿ. ಆಮೇಲೆ ಕೆಲವೊಂದಿಷ್ಟು ಜನರ ಮನೆಗಳನ್ನು ನಾಶ ಮಾಡಕತ್ತಾರೆ. ಆದರೆ ಹೆಂಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೋ ಏನು ಮಾಡ್ತಾರೋ ಅನ್ನೋದು ಕೆಲವೊಂದಿಷ್ಟು ವೀಡಿಯೋಗಳು ಬರ್ತವೆ, ಲಿಂಕ್ ಕೊಡ್ತೀನಿ, ಅದ್ರಾಗ ಒಂದ್ಸಲ ಚೆಕ್ ಮಾಡಿರಿ.
ಇನ್ನಾದರೂ ಇನ್ನಾದರೂ ಅಲ್ಲಿ ಕೆಲವೊಂದಿಷ್ಟು ಜನರ ಮನಸ್ಥಿತಿ ನಾವು ಭಾರತದ ಭಾಗ ಅಲ್ಲ, ಪಾಕಿಸ್ತಾನ ಅಂದ್ರೆ ಅವ್ರಿಗೆ ಭಾಳ ಭಾಳ ಪ್ರೀತಿ, ಆ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿ ಇನ್ನೂ ಕೂಡ ಅಲ್ಲಿ ಐತಿ. ನಾವು ಒಂದು ಸ್ವಲ್ಪ ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಈ ರೀತಿ ಇರೋದ್ರಿಂದ ನನಗೊಂದು ಸಲ ಅನಿಸ್ತೈತಿ ಏನಂತಂದ್ರೆ, Kashmir is safe for tourist ಅನ್ನೋದಕ್ಕಿಂತ Kashmir is safe, is it Kashmir is safe for non Muslims ಅಂತೇಳಿ ಒಂದು ಕ್ವಶನ್ ಕೇಳಬೇಕಾಕೈತಿ. ನಾನ್ ಮುಸ್ಲಿಮ್ಸ್ ಯಾಕೆ ಏನಾಗತೈತಿ ಅಂತಂದರೆ, ಈ ಸ್ವತಂತ್ರ ಸಿಕ್ಕಾನ್ ಹಿಡ್ದನು ಅಲ್ಲಿರ್ತಕ್ಕಂಥ ನಾನ್ ಮುಸ್ಲಿಮ್ಸ್ ಪಲಾಯನಗಳು ಜಾಸ್ತಿ ಆಗ್ತಿದ್ದಾವೆ. ಪಲಾಯನಗಳು ಅಂದರೆ ಅಲ್ಲಿರ್ತಕ್ಕಂಥ ನಾನ್ ಮುಸ್ಲಿಮ್ಸ್ ಮೇಲೆ ಅಟ್ಯಾಕ್ಗಳು ನಾವೆಲ್ಲ ನೋಡ್ತೀವಿ. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಮಸೀದಿಗಳಿಂದ ಅನೌನ್ಸ್ ಆಗ್ತಿತ್ತು ಏನಂತಂದರೆ, ಇಲ್ಲಿರ್ತಕ್ಕಂಥ ಪಂಡಿತರು ಕಾಶ್ಮೀರವನ್ನು ಬಿಡ್ರಿ, ಕಾಶ್ಮೀರವನ್ನು ಬಿಟ್ಟು ತೊಲಗ್ರಿ, ನಿಮ್ಮ ಆಸ್ತಿ ಮತ್ತು ಹೆಣ್ಮಕ್ಳನ್ನು ಇಲ್ಲೇ ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ ಅವರು. ಎಂಥ ಮನಸ್ಥಿತಿ ಇರಬೇಕು, ಆ ಮನ ಆ ಮನಸ್ಥಿತಿ ಇಷ್ಟು ಬೇಗ ಬದಲಾಗ್ತೈತಿ ಅಂತೇಳಿ ನಾವು ಅಂದ್ಕೊಂಡಿದ್ದು ಮೂರ್ಖತನ ಅಂತೇಳಿ ಅನ್ನಿಸ್ತೈತಿ ನಮಗೆ. ಈ ಸ್ಪೆಷಲ್ ಸ್ಟೇಟಸನ್ನು ರದ್ದು ಮಾಡಿದ ನಂತರ, ಆರ್ಟಿಕಲ್ ಮೂರುನೂರ ಎಪ್ಪತ್ತನ್ನು ರದ್ದು ಮಾಡಿ ಮಾಡಿದ ನಂತರ ಅಲ್ಲಿರ್ತಕ್ಕಂಥ ಟೆರರಿಸಮ್ ಕಡಿಮೆ ಆಗೈತಿ, ಕಂಪ್ಯಾರಿಟಿವ್ಲಿ ಕಡಿಮೆ ಇದೆ, ಇಲ್ಲಂತಲ್ಲ. ಆದರೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮನಸ್ಥಿತಿ ವ್ಯಕ್ತಿಗಳ ಮನಸ್ಥಿತಿ ಬದಲಾಗೈತೆ ಅಂತ ಕೇಳಿದ್ರೆ ಇನ್ನೂ ಇಲ್ಲ ಅನ್ನಿಸ್ತೈತಿ. ಯಾಕಂದರೆ ಇನ್ನೂ ಕೆಲವೊಂದಿಷ್ಟು ಜನ ಅಲ್ಲಿ ಹಾಗೇನೆ ಇದ್ದಾರೆ. ಈಗ ನಾವು ಸ್ಟ್ರೈಕ್ಗಳು ನೋಡಿದ್ವಿ ಕಾಶ್ಮೀರ, ಕೆಲವೊಂದಿಷ್ಟು ಜನ ಈ ಅಟ್ಯಾಕದ ಆಧಾರ ಅಟ್ಯಾಕವನ್ನು ಈ ಆಕ್ರಮಣವನ್ನು ಏನು ಮಾಡಕತ್ತಾರ ಅಂದ್ರೆ ವಿರೋಧ ಮಾಡಕತ್ತಾರೆ, ನಾವು ಇಲ್ಲ ಅನ್ನೋದಿಲ್ಲ. ಆದರೆ ಅವ್ರು ಯಾಕೆ ವಿರೋಧ ಮಾಡಕತ್ತಾರೋ ಅಂತೇಳಿ ಕೆಲವೊಂದಿಷ್ಟು ವೀಡಿಯೋಗಳನ್ನು ನೋಡಿದಾಗ ಈ ಸದ್ಯಕ್ಕೆ ನಾವು ಅವ್ರದ್ದು ಟೂರಿಸಮ್ ನಡೀತಕ್ಕ ಟೂರಿಸಮ್ ನಡೆಯೋದು ಈ ಪೀಕ್ ಪಾಯಿಂಟ್ನಲ್ಲೇ. ಯಾಕಂದರೆ ಇವಾಗ ಅಲ್ಲಿ ಬರ್ಫ್ ಬೀಳೋದಿಲ್ಲ, ಈಗ ಅವ್ರದ್ದು ಟೂರಿಸಮ್ದು ಪೀಕ್ ಪಾಯಿಂಟು. ಈ ಅಟ್ಯಾಕ್ಗಳು ಆದ ನಂತರ ಅವ್ರು ಏನು ಮಾಡಕತ್ತರು ಅಂತಂದರೆ ಟೂರಿಸಮ್ ಕಡಿಮೆ ಆಕೈತಿ. ಯಾಕಂದ್ರೆ ಅವ್ರು ಈಗಾಗಲೇ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಆ ಇನ್ವೆಸ್ಟ್ಮೆಂಟ್ ಲಾಸ್ ಆಕೈತಿ ಅನ್ನೋದು ಆಧಾರದ ಮೇಲೆ ಸ್ಟ್ರೈಕ್ ಮಾಡಕತ್ತಾರು ಅಂತೇಳಿ ನಮಗನಿಸ್ತೈತಿ. ಅದು ಏನೋ ಐತಿ, ಅವ್ರ ಮನಸ್ಥಿತಿ ಬದಲಾಗಿತ್ತು ಅಂದರೆ ಒಳ್ಳೆಯದು, ಬದಲಾಗದಿದ್ದರೆ ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ಕೂಡ ನಾವು ಕನ್ಸಿಡರ್ ಮಾಡ್ಬೇಕಾಕೈತಿ. ಯಾಕಂತಂದರೆ ಕಾಶ್ಮೀರ ನಾನು ಭಾಳ ದಿನದಿಂದ ನೋಡಕತ್ತಿದ್ದೀವಿ, ಕಾಶ್ಮೀರ ನಾನ್ ಮುಸ್ಲಿಮ್ಸ್ಗಳಿಗೆ ಒಂದು ರೀತಿ ಮೃತ್ಯುಕೂಪವೇ ಸರಿ. ಇದನ್ನ ರೀ ಇದನ್ನು ಹೆಂಗೆ ಅಲ್ಲಿರತಕ್ಕಂಥ ಮನಸ್ಥಿತಿ ಬದಲಾಗದ ಹೊರತು, ನಾವು ಭಾರತೀಯರು ಅಂತಕ್ಕಂಥ ಭಾವನೆ ಬರಲಾರದ ಹೊರತು, ಅಲ್ಲಿರ್ತಕ್ಕಂಥ ಜನಗಳ ಮನಸ್ಥಿತಿ ಬದಲಾಗದ ಹೊರತು ಈ ರೀತಿ ಟೂರಿಸಮನ್ನು ಪ್ರೋತ್ಸಾಹ ಮಾಡೋದು ಸ್ವಲ್ಪ ನೋಡಿ ಮಾಡಬೇಕಾಕೈತಿ ಅಂತೇಳಿ. ಎಲ್ಲೆಲ್ಲಿ ಸೈನಿಕರ ಎಲ್ಲೆಲ್ಲಿ ಸೈನಿಕರಿಂದ ಆವೃತವಾದ ಪ್ರದೇಶಗಳು ಸೇಫಾಗಿರ್ತಾವೋ ಅಂತಲ್ಲಿ ಮಾತ್ರ ಟೂರಿಸಮನ್ನು ಮಾಡಬೇಕಾಕೈತಿ ಅಂತೇಳಿ ನಮಗೆ ಅನಿಸ್ತೈತಿ. ಯಾಕಂದ್ರೆ ವೈಷ್ಣೋದೇವಿಗೆಲ್ಲ ಹೋಗೋರು ಅಲ್ಲಿ ವೈಷ್ಣೋದೇವಿ ಯಾತ್ರೆ ಸ್ಟಾರ್ಟ್ ಆದ ನಂತರ ಅಲ್ಲಿ ಏನಾಗ್ತೈತಿ ಅಂದರೆ ಸೈನಿಕರ ಜಮಾವಣೆ ಜಾಸ್ತಿ ಆಗಿರ್ತೈತಿ. ಆಯಾ ಜಾಗದಾಗ ಅಚ್ಚುಕಟ್ಟಿನ ಜಾಗದೊಳಗೆ ಸೈನಿಕರಿಗೆ ಏನು ಮಾಡ್ತಾರೋ ಸೈನಿಕರು ಏನು ಮಾಡ್ತಾರೋ ಅಂದ್ರೆ ಪ್ರೊಟೆಕ್ಷನ್ ಕೊಡ್ತಾರೆ. ಯಾರಿಗೆ? ವೈಷ್ಣೋದೇವಿಗೆ ಹೋಗೋರಿಗೆ ಬರೋರಿಗೆ, ವೈಷ್ಣೋದೇವಿಗೆ ಹೋಗೋರಿಗೆ ಬರೋರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ ಸೈನಿಕರು. ಈ ಆ ರೀತಿ ಪ್ರೊಟೆಕ್ಷನ್ ಕೊಟ್ಟಾಗ ಮಾತ್ರ ಇಲ್ಲಿನ ಜನ ಅಲ್ಲಿ ಪ್ರ ಏನು ಮಾಡ್ಬೋದು ಅಂದರೆ ಟೂರಿಸಮ್ ಮಾಡ್ಬೋದು ಅಂತೇಳಿ ಅನಿಸ್ತೈತೆ ನಮಗೆ. ಈ ರೀತಿ ಘಟನೆಗಳು ಪದೇ ಪದೇ ಮರಳಿ ಮರ್ಕಳ್ ಮರುಕಳಿಸಬಾರ್ದು. ಯಾಕಂದರೆ ಇಲ್ಲಿ ಎಲ್ಲವೂ ಒಳ್ಳೆಯದೇ ಆಗೈತಿ ಅನ್ನೋದು ಆಧಾರದ ಮೇಲೆ ನಾವೇನು ಮಾಡಕತ್ತಿದ್ವಿ ಅಂತಂದ್ರೆ ಅಲ್ಲಿ ಟೂರಿಗೆ ಹೊಂಟಿದ್ವಿ. ಈಗ ಈ ರೀತಿ ಘಟನೆಗಳು ಆದ ನಂತರ ಏನಾಗತೈತಿ ಅಂತಂದರೆ ಭಯ ಬರಾಕತೈತಿ, ಏನು ಮಾಡೋದು ಅಂತೇಳಿ. ಕೆಲವೊಂದಿಷ್ಟು ಜನ ಈಗ ನನಗೆ ತಿಳಿದ ಪಟ್ಟಿಗೆ ಕೆಲವೊಂದಿಷ್ಟು ಜನ ಅಲ್ಲಿ ಈ ಮೇದೊಳಗೆ ಪ್ರವಾಸಕ್ಕೆ ಹೋಗ್ಬೇಕಂತೇಳಿ ಅಂದ್ಕೊಂಡವರು ತಮ್ಮ ಪ್ರವಾಸವನ್ನು, ಕಾಶ್ಮೀರ ಪ್ರವಾಸವನ್ನು ರದ್ದುಗೊಳಿಸ್ಯಾರ. ಕಾರಣ ಇಷ್ಟ, ಅಲ್ಲಿ ನಡೆದಿರತಕ್ಕಂಥ ಘಟನೆಗಳಿಗೆ ಸ್ಥಳೀಯರ ಸಹಕಾರ ಕೂಡ ಇದೆ, ಅವ್ರನ್ನ ಹೆಂಗೆ ನಂಬೋದು ಅನ್ನೋದರ ಆಧಾರದ ಮೇಲೆ. ಜೀವದ ಭಯ ಎಲ್ಲರಿಗೂ ಇದ್ದೇ ಇರೋದೆ. ಸ್ವಲ್ಪ ನಾವು ಏನು ಮಾಡಬೇಕು ಅಂತಂದರೆ ಈ ಪರಿಸ್ಥಿತಿ ತಿಳಿಯಾಗುವವರೆಗೂ ಪ್ರವಾಸವನ್ನು ಮುಂದೂಡೋದು ಒಳ್ಳೆಯದು ಅಂತ. ಯಾರ್ಯಾರು ಪ್ರವಾಸಕ್ಕೆ ಹೋಗಬೇಕು ಅಂದ್ಕೊಂಡಿರಿ, ಬುಕ್ ಮಾಡ್ಕೊಂಡಿರಿ, ಸ್ವಲ್ಪ ಕ್ಯಾನ್ಸಲ್ ಮಾಡಿದರೆ ಒಳ್ಳೆಯದು. ಆಮೇಲೆ ಗೌರ್ಮೆಂಟು ಈಗಾಗಲೇ ಅಲ್ಲಿರ್ತಕ್ಕಂಥ ಪರ್ ಸದ್ಯದ ಮಟ್ಟಿಗೆ ಅಲ್ಲಿರ್ತಕ್ಕಂಥ ಪರಿಸ್ಥಿತಿ ತಿಳಿಯಾಗುವವರೆಗೂ ನಾವು ಕಾಯಬೇಕು ಅಷ್ಟೇ. ಯಾರ್ಯಾರು ತಮ್ಮ ಪ್ರವಾಸವನ್ನು ಫಿಕ್ಸ್ ಮಾಡ್ಕೊಂಡಿದ್ದೀರಿ ಸ್ವಲ್ಪ ಮುಂದೆ ಹಾಕೋರಿ ಅಲ್ಲಿಗೆ, ಎಸ್ಪೆಷಲಿ ಕಾಶ್ಮೀರಕ್ಕೆ. ಭಾರತ ಮುಂದೆ ಏನೇನು ಕ್ರಮ ಕೈಗೊಳ್ಬೋದು? ಈಗ ಸದ್ಯಕ್ಕಂತೂ ಇಷ್ಟು ಅಟ್ಟಾರಿ ಬಾರ್ಡ್ರನ್ನು ಬಂದ್ ಮಾಡಿದರು ಒಂದನೇದ್ದು, ಎರಡನೇದ್ದು ಸಿಂಧೂ ನದಿ ಒಪ್ಪಂದವನ್ನು ಕ್ಯಾನ್ಸಲ್ ಮಾಡಿದ್ರು, ಮೂರನೇದ್ದು ವೀಸಾ ಬಂದ್ ಮಾಡಿದ್ರು, ನಾಲ್ಕನೇದ್ದು ಓ ಜಿ ಡಬ್ಲ್ಯೂಗಳ ಹುಡುಕಾಟ ಕಾರ್ಯಾಚರಣೆ ನಡೆದದ. ಇದಾದ ನಂತರ ಇನ್ನೂ ಕೆಲವೊಂದಿಷ್ಟು ಯುದ್ಧದ ಸನ್ನಿವೇಶ ನಡೀತು ಅಂತಂದರೆ ಏನಾಗ್ಬೋದು, ಏನೇನು ಮಾಡ್ಬೋದು ಅಂತ. ಯುದ್ಧದ ಸನ್ನಿವೇಶ ನಡೀತು ಅಂತಂದರೆ ಮೊದಲು ವಿಶ್ವವನ್ನು ತಟಸ್ಥಗೊಳಿಸ್ಬೇಕಾಕೈತಿ. ನಾವು ಯಾಕೆ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಾಕತ್ತೀವಿ ಅಂತೇಳಿ ಇಡೀ ವಿಶ್ವಕ್ಕೆಲ್ಲ ತಿಳಿಸ್ಬೇಕು. ಯುದ್ಧದ ಸನ್ನಿವೇಶ ಎದುರಾದರೆ ಏನೇನು ಮಾಡ್ಬೇಕಾಕೈತಿ ಅಂತೇಳಿ. ಫಸ್ಟ್ನೇದು ಇಂಟರ್ನ್ಯಾಷನಲ್ ಲೆವೆಲ್ದೊಳಗೆ ನಾವು ಯಾ ಇಂಟರ್ನ್ಯಾಷನಲ್ ಲೆವೆಲ್ದೊಳಗೆ ಕೆಲವೊಂದಿಷ್ಟು ಶಕ್ತಿಶಾಲಿ ದೇಶಗಳನ್ನು ನಮ್ಮ ಫೇವರಾಗಿ ನೋಡ್ಕೋಬೇಕಾಕೈತಿ. ಈಗಾಗಲೇ ಜಪಾನು, ಅಮೇರಿಕಾ, ರಷ್ಯಾ, ಆಮೇಲೆ ಇಸ್ರಾಯೇಲು, ಈ ರೀತಿ ಕೆಲವೊಂದಿಷ್ಟು, ಆಮೇಲೆ ಕೆಲವೊಂದಿಷ್ಟು ಮುಸ್ಲಿಂ ರಾಷ್ಟ್ರಗಳು ಕೂಡ ಭಾರತಕ್ಕೆ ಸಪೋರ್ಟ್ ಮಾಡಿದ್ದಾವೆ. ನೀವೇನು ಮಾಡ್ತೀರೋ ನಮ್ಮ ಮಾಡಿರಿ, ಅದಕ್ಕೆಲ್ಲ ನಾವು ಬೆನ್ನೆಲುಬಾಗಿ ನಿಂತೀವಿ. ನಾವು ಪಾಕಿಸ್ತಾನ ನಮ್ಮ ಯಾವತ್ತಿದ್ರೂ ಟೆರರಿಸ್ಟ್ ಆರ್ಗನೈಸೇಷನ್ಗಳಿಗೆ ಜಾಗ ಕೊಟ್ಟಿರ್ತಕ್ಕಂಥ ದೇಶ, ಹೀಗಾಗಿ ನೀವು ಯಾವುದೇ ಕ್ರಮ ತೊಗೊಂಡ್ರು ನಮಗೇನು ಬೇಜಾರಿಲ್ಲ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಕೆಲವೊಂದಿಷ್ಟು ದೇಶಗಳು ಹೇಳಿದವ. ಯುದ್ಧದ ಸನ್ ಈ ಹೇಳಿದವ. ಅದರ ನಂತರ ನಾವು ಸದ್ಯಕ್ಕೆ ಯುದ್ಧ ಮಾಡೋಕ್ಕೆ ಬರ್ತೈತೇನ ಅಂತೇಳಿ ಕೇಳಿದ್ರೆ ಇಲ್ಲ ಅಂತಲೇ ಉತ್ತರ. ಮಾಡ್ಬೋದು ನಾವು ಇಲ್ಲತ್ತಲ್ಲ. ಫಸ್ಟಿಗೆ ಏನು ಮಾಡ್ಬೇಕಾಕೈತಿ ಅಂತಂದ್ರೆ ಆ ದೇಶದ ಆರ್ಥಿಕ ಸ್ಥಿತಿಯನ್ನು ದಿವಾಳಿ ಮಾಡ್ಬೇಕಾಕೈತಿ. ಅಂತಂದರೆ ಯುದ್ಧ ಅಂತಂದರೆ ಹೆಂಗಿರ್ತೈತಿ ಅಂತಂದರೆ ಗೆದ್ದವ ಸೋತ, ಸೋತವ ಸತ್ತ. ನಮ್ಮದು ಈಗಾಗಲೇ ವಿಶ್ವದ ಆರ್ಥಿಕ ಪಟ್ಟಿಯಲ್ಲಿ ಅತಿ ವೇಗವಾಗಿ ಬೆಳೀತಿರ್ತಕ್ಕಂಥ ಆರ್ಥಿಕ ಶಕ್ತಿಗಳಲ್ಲಿ ಭಾರತ ಮೂರನೇ ಸ್ಥಾನದೊಳಗೆ, ನಾಲ್ಕನೇ ಸ್ಥಾನದೊಳಗೆ ಐತಿ. ಈಗ ಯುದ್ಧ ಆಯಿತು ಅಂತಂದರೆ ಏನಾಕೈತಿ ಅಂತಂದರೆ ಹೆವಿ ಲಾಸಸ್ ನಮಗೆ. ಅವ್ರಂತೂ ದಿವಾಳಿ ಆಗಿದ್ದಾರೆ, ಭಿಕ್ಷೆ ಬೇಡಕ್ಕೆ ಬಂದಿದ್ದಾರೆ, ಭಿಕ್ಷೆ ಬೇಡಕ್ಕೆ ತಿರ್ಕೊಂಡು ಭಿಕ್ಷೆ ಬೇಡ್ಕೊಂಡೆ ತಿನ್ನಕತ್ತಾರೆ. ನಾವು ಯುದ್ಧ ಮಾಡಿದ್ವಿ ಅಂತಂದ್ರೆ ನಾವು ಆ ಪರಿಸ್ಥಿತಿಗೆ ಬರ್ತೀವಿ. ವಿಚಾರ ಮಾಡಿ ಸಮಯಕ್ಕೆ ಸರಿಯಾಗಿ ಕೆಲವೊಂದಿಷ್ಟು ನಿರ್ಧಾರಗಳನ್ನು ತಗೊಂಡು ಆಮೇಲೆ ಯುದ್ಧ ಮಾಡಬೇಕಾಕೈತಿ. ಆಮೇಲೆ ಯುದ್ಧಕ್ಕೆ ನಿಂತು ಅಂತಂದರೆ ನಮಗೆ ಯಾವ ಕೆಲವೊಂದಿಷ್ಟು ದೇಶಗಳು ಸಪೋರ್ಟ್ ಕೊಟ್ಟರೆ ಅವಕ್ಕೂ ಕೆಲವೊಂದಿಷ್ಟು ದೇಶಗಳು ಸಪೋರ್ಟ್ ಕೊಟ್ಟಿರ್ತವೆ. For example China China Turkey ಈ ಮುಂತಾದ ದೇಶಗಳು ಚಿ ಯಾವುದಕ್ಕೆ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತವೆ. ಚೀನಾಕ್ಕೆ ಬೆಂಬಲ ನೀಡ್ತೀವಿ ಅಂತಂದರೆ ನಾವು ರಷ್ಯಾ ಮತ್ತು ಜಪಾನ್ಗಳ ಸಹಾಯವನ್ನು ಪಡಿಲೇಬೇಕಾಗ್ತೈತಿ. ಯಾಕಂತಂದರೆ ಈ ಚೀನಾ ಮತ್ತು ಚೀನಾಕ್ಕೆ ಬಾರ್ಡರನ್ನು ಶೇರ್ ಮಾಡಿರ್ತಕ್ಕಂಥ ದೇಶಗಳು ರಷ್ಯಾ ಆಮೇಲೆ ಜಪಾನ್. ಇವು ಮೂ ಇವೆರಡು ದೇಶಗಳು ನಮ್ಮ ಜೊತೆ ಇದ್ವು ಅಂತಂದರೆ ಈ ಚೀನಾ ಏನು ಮಾಡ್ಬೇಕಾಕತಿ ಅಂತಂದರೆ ಯುದ್ಧದಲ್ಲಿ ಆ ಫ್ರಂಟ್ಗಳಲ್ಲಿ ಕೂಡ ಯುದ್ಧ ಮಾಡ್ಬೇಕಾಗಿ ಬರ್ತೈತೆ. ಭಾರತದ ಮೇಲೆ ಒಂದು ವೇಳೆ ಅವ್ರು ದಾಳಿ ಮಾಡಿದ್ವು ಅಂತಂದರೆ ಜಪಾನ್ ಮತ್ತು ರಷ್ಯಾ ದಾಳಿ ಮಾಡುವಂಗೆ, ಚೀನಾದ ಮೇಲೆ ದಾಳಿ ಮಾಡುವಂಗೆ ನಾವು ನೋಡ್ಕೋಬೇಕಾಕೈತಿ. ಅಲ್ಲಿ ಒಂದು ಫ್ರಂಟ್ ಓಪನ್ ಆಕೈತಿ ಅವ್ರಿಗೆ. ಅಲ್ಲಿ ಫ್ರಂಟ್ ಓಪನ್ ಆಯಿತು ಅಂದ್ರೆ ಭಾರತದ ಮೇಲೆ ದಾಳಿ ಮಾಡುವ ಪ್ರಮಾಣ ಅವ್ರಿಗೆ ಕಡಿಮೆ ಆಕೈತಿ, ಒಂದನೇದ್ದು. ಆಮೇಲೆ ಎರಡನೇದು ತೈವಾನದ ಇಶ್ಯೂಗಳನ್ನು ನಾವು ಏನು ಮಾಡಬೇಕು ಅಂತಂದರೆ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಹೈಪ್ ಮಾಡಿ ಹೇಳಬೇಕಾಕೈತಿ. ಆವಾಗ ತೈವಾನದ ಬಿಕ್ಕಟ್ಟು ಕೂಡ ಬಗೆ ಬಗೆಹರ್ತೈತಿ. ಈ ತಣ್ಣ ಬುಡಕನ ಬೆಂಕಿ ಬಿದ್ದಾಗ ಚೀನಾ ತಣ್ಣಗಾಕೈತಿ. ಈ ರೀತಿ ಕೆಲವೊಂದಿಷ್ಟು ಟ್ಯಾಕ್ಟಿಕ್ಸ್ಗಳನ್ನು ನಾವು ಬಳಕೆ ಮಾಡ್ಕೋಬೇಕಾಕೈತಿ. ಫಸ್ಟ್ನೇದು ಏನು ಮಾಡಬೇಕು ಅಂತಂದರೆ ಪಾಕಿಸ್ತಾನಕ್ಕೆ ಬರ್ತಕ್ಕಂಥ ಆರ್ಥಿಕ ನೆರವುಗಳನ್ನು ಬಂದ್ ಮಾಡುವ ಉದ್ದೇಶ ಮಾಡಬೇಕು. ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಅದರದ ಎಲ್ಲ ಹಾದಿಗಳನ್ನು ಬಂದ್ ಮಾಡಬೇಕು. ಅದು ಹೆಂಗೆ ಮಾಡಬೇಕು ಅಂತಂದ್ರೆ ಇಲ್ಲಿ ನಮ್ಮಲ್ಲಿ ಏನೈತಿ ಅಂತಂದ್ರೆ ಅಫ್ಘಾನಿಸ್ತಾನ ಐತಿ. ಈ ಅಫ್ಘಾನಿಸ್ತಾನವನ್ನು ನಾವು ಅಫ್ಘಾನಿಸ್ತಾನಕ್ಕೆ ಸಪೋರ್ಟ್ ಕೊಡಬೇಕು. ಯಾಕಂತಂದ್ರೆ ಅಫ್ಘಾನಿಸ್ತಾನಕ್ಕೆ ಗೋಧಿ ಅಕ್ಕಿಗಳನ್ನು ರಫ್ತು ಮಾಡೋರು ನಾವೇ. ಅವ್ರು ನಾವು ಹೇಳಿದ್ವಿ ಅಂತಂದ್ರೆ ಅವರು ಯುದ್ಧ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅನ್ನೋದು ಒಂದು ಉದ್ದೇಶ. ಅಲ್ಲಿಕ್ಕಿಂತ ಹೆಚ್ಚಿಗೆ ಬಲೂಚಿಸ್ತಾನ ಅಂತಂತ ಒಂದು ಬಲೂಚಿಸ್ತಾನ ಪಾಕಿಸ್ತಾನದ ಒಂದು ರಾಜ್ಯ, ಬಲೂಚಿಸ್ತಾನ ದೊಡ್ಡ ರಾಜ್ಯ, ಅದು ಪಾಕಿಸ್ತಾನದ ಒಂದು ದೊಡ್ಡ ರಾಜ್ಯ. ಯಾವ ದೇಶ ತನ್ನದೇ ಆಂತರಿಕ ತನ್ನದೇ ಆಂತರಿಕ ದಂಗೆಗಳಿಂದ ನಲುಗುತೈತೋ ನಲುಗ್ತೈತೋ ಆ ದೇಶ ಆಟೋಮೆಟಿಕ್ ಏನಾಕೈತಿ ಅಂತಂದ್ರೆ ಆರ್ಥಿಕ ದಿವಾಳಿತನವನ್ನು ಹೊಂತೈತಿ, ಬಡವಾಗ್ತೈತಿ. ಆರ್ಥಿಕ ಆರ್ಥಿಕ ದಿವಾಳಿತನವನ್ನು ಹೊಂದಿರತಕ್ಕಂಥ ದೇಶ ಯುದ್ಧ ಮಾಡಲು ಸನ್ನದ್ಧಾಗಿರೋದಿಲ್ಲ, ಯುದ್ಧ ಮಾಡಲು ತಯಾರಿರೋದಿಲ್ಲ. ನಾವು ಮಾಡಬೇಕಾಗಿರೋದು ಅಷ್ಟೇ. ಏನಪ್ಪ ಅಂತಂದರೆ ಬಲೂಚಿಸ್ತಾನ ಮತ್ತು ಸಿಂಧು ಪ್ರಾಂತ್ಯಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಸಪೋರ್ಟನ್ನು ಕೊಡಬೇಕು. ಬಲೂಚಿಸ್ತಾನದವ್ರಂತೂ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ. ಅವ್ರು ಏನು ಮಾಡಿದ್ರು ಅಂತಂದರೆ ಪಾಕಿಸ್ತಾನದಿಂದ ಪಾಕಿಸ್ತಾನದಿಂದ ಬರ್ತಕ್ಕಂಥ ಟ್ರೈನನ್ನು, ಪಾ ಅದು ಪಾಕಿಸ್ತಾನದಲ್ಲೇ ಇದೆ ಈ ವರ್ಲ್ಡ್ ಮಟ್ಟದಲ್ಲಿ ನಾವು ಡಿಸ್ಕಸ್ ಮಾಡೋದಾದರೆ Balochistan is a part of the Pakistan. ಅವ್ರೇನು ಮಾಡಿದ್ರು ಅಂತಂದರೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಟ್ರೈನನ್ನು ಹೈಜಾಕ್ ಮಾಡಿದ್ರು. ಇತಿಹಾಸದಲ್ಲಿ ಮೊದಲ ಸಲ ಇದು. ಟ್ರೈನನ್ನು ಹೈಜಾಕ್ ಮಾಡಿದ್ರು ಪಾಕಿಸ್ತಾನ. ಅವ್ರನ್ನ ಒತ್ತೆ ಆಳಾಗಿ ಇಟ್ಕೊಂಡು ತಮ್ಮ ಬೇಡಿಕೆಯನ್ನು ಸಲ್ಲಿಸಿದರು. ಇಂಥ ಪವರ್ ಇದೆ, ಅದಕ್ಕೆ ನಾವು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಸಾಕು, they can look after the Pakistan ಅಂತೇಳಿ. ಅವರು ಪಾಕಿಸ್ತಾನವನ್ನು ನೋಡ್ಕೊತಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಆ ಮನಸ್ಥಿತಿ ನಮ್ಮಲ್ಲಿ ಇರಬೇಕು. ಇದಕ್ಕೆ ಮೊನ್ನೆ ನಾವು ಏನು ಮಾಡಬೇಕು ಅಂತಂದರೆ ಬಲೂಚಿಸ್ತಾನಕ್ಕೆ ಮತ್ತು ಸಿಂಧಕ್ಕೆ ಸಪೋರ್ಟ್ ಮಾಡಬೇಕು. ಅಫ್ಘಾನಿಸ್ತಾನದವರಿಗೆ ಸ್ವಲ್ಪ ಹೆಲ್ಪ್ ಕೇಳಬೇಕು ಅಷ್ಟೇ. ಅಫ್ಘಾನಿಸ್ತಾನ ಈಗಾಗಲೇ ನಮ್ಮ ಫ್ರೆಂಡ್ ದೇಶ, ಅದು ಮಾಡ್ತೈತಿ ಅಂತೇಳಿ ನಮ್ಮಲ್ಲಿ ಇದ್ದೇ ಇರ್ತೈತಿ. ಆಮೇಲೆ ಮೊನ್ನೆ ಯಾರ್ದೋ ಲೆಫ್ಟಿನೆಂಟ್ ಜರ್ನಲ್ ಮೋಸ್ಟ್ಲಿ ಕರ್ನಲ್ ಅವ್ರದ್ದು ವೀಡಿಯೋ ನೋಡಬೇಕಾದ್ರೆ ಅವ್ರು ಹೇಳಿದ್ರು, ನಾವು ಭಾರತ ಯುದ್ಧಕ್ಕೆ ಪಾಕಿಸ್ತಾನದ ಜೊತೆ ಯುದ್ಧಕ್ಕೆ ಸ ಸಿದ್ಧ ಆದರೆ ನಾವು ನಾವು ಎರಡೂವರೆ ಜಾಗದಾಗ ಎರಡೂವರೆ ಕಡೆ ಟೂ ಆ್ಯಂಡ್ ಹಾಫ್ ಫ್ರಂಟ್ ಕಡೆ ನಾವು ಏನು ಮಾಡಬೇಕು ಅಂತಂದ್ರೆ ಯುದ್ಧ ಮಾಡಬೇಕಾಕೈತಿ ಅಂತೇಳಿ. ಟೂ ಆ್ಯಂಡ್ ಹಾಫ್ ಅಂದ್ರೆ ಒಂದು ಪಾಕಿಸ್ತಾನದ ಜೊತೆ, ಎರಡನೇದ್ದು ಚೀನಾದ ಜೊತೆ, ಮೂರನೇದು ನಮ್ಮೊಳಗೆ ಕೆಲವೊಂದಿಷ್ಟು ಮಂದಿ ಇದ್ದಾರೆ ಮೀರ್ ಸಾದಿಕರು, ಅವ್ರ ಜೊತೆ. ಈ ಹಾಫ್ ಏನೈತಲ್ಲ ಇದು ಅದೇ, ಒಂದು ಚೀನಾ, ಇನ್ನೊಂದು ಇನ್ನೊಂದು ಒಂದು ಚೀನಾ, ಒಂದು ಪಾಕಿಸ್ತಾನ, ಇನ್ನೊಂದು ನಮ್ಮೊಳಗಿನ ಕೆಲವೊಂದಿಷ್ಟು ಮೀರ್ ಸಾಧಿಕರಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥವ್ರು, ಅವ್ರ ಜೊತೆ ನಾವು ಯುದ್ಧ ಮಾಡ್ಬೇಕಾಕೈತಿ. ಇದು ಇವೆರಡರ ಜೊತೆ ನಮ್ಮ ಸೇನೆ ಯುದ್ಧ ಮಾಡ್ತೈತಿ, no problem at all, we are capable to defend our self and destroy the enemy ಅಂತೇಳಿ. ಅದು ಸೇನೆ ಅಷ್ಟು ಸನ್ನದ್ಧವಾಗೈತಿ, ಏನು ತೊಂದರೆ ಇಲ್ಲ. ಬಟ್ ಈ ಒಳಗಿನ ಮೀರ್ ಸಾದಿಕ್ರು ಇದು ಅರ್ಧ ಏನದಾರಲ್ಲ ಇವರು, ಇವ್ರ ಜೊತೆ ಯುದ್ಧ ಮಾಡೋದು ಭಾಳ ಕಠಿಣ ಇದೆ. ಅವ್ರು ಯಾರಂತೇಳಿ ನಮ್ಮ ಮಗ್ಗಲ್ಕನೇ ಇರ್ತಾರೆ, ಯಾರಂತೇಳಿ ಗೊತ್ತಾಗೋದಿಲ್ಲ. ಬಿ ಕೇರ್ಫುಲ್ ಅವರ್ ಸೆಲ್ಫ್. ನಮ್ಮ ನಾವೇನು ಮಾಡ್ಬೇಕಾಗೈತಿ ಅಂತಂದರೆ ಈ ಒಂದೂವರೆ ಸಾರಿ ಈ ಅರ್ಧ ಜನದ ಜೊತೆ ಭಾರತೀಯ ನಿಜವಾದ ನಾಗರಿಕರು ಯುದ್ಧ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತೈತಿ. ಅವರೇ ಅದನ್ನು ಆರ್ಮಿ ಕರ್ನಲ್ ಹೇಳ್ತಾರೆ, ನಾವು ಯುದ್ಧಕ್ಕೆ ನಿಂತೀವಿ ಅಂತಂದರೆ ಎರಡು ಕಡೆ ಅಂತೂ ನಾವು ಗೆಲ್ತೀವಿ, ಇನ್ನು ಅರ್ಧ ಕಡೆ ನೀವು ವಿಚಾರ ಮಾಡ್ಕೋಬೇಕಾಕೈತಿ ಅಂತೇಳಿ. ಆ ಅರ್ಧ ಯಾರಪ್ಪ ಅಂತಂದರೆ ನಮ್ಮವರೇ, ನಮ್ಮ ನಮ್ಮವರೇ ಆಗಿರ್ತಾರೆ. ಹೇಸಿಗೆ ಅನಿಸ್ತೈತಿ ನಮ್ಮವರೇ ಅಂತೇಳಿ ಹೇಳಕ್ಕೆ, ಯಾಕಂತಂದರೆ ಈಗಾಗಲೇ ನಡೀತಿರ್ತಕ್ಕಂಥ ಎಲ್ಲ ಘಟನೆಗಳಲ್ಲಿ ನಮ್ಮವರೇ ಸಹಾಯ ಮಾಡಿದ್ದಾರೆ. ಈ ರೀತಿ ಇರಬೇಕಾದ್ರೆ ನಾವು ಕೂಡ ಎಚ್ಚರವಾಗಿ ಪ್ರಜ್ಞಾವಂತ ನಾಗರಿಕರಾಗಿ ವ್ಯವಹಾರ ಮಾಡ್ಬೇಕಾಕೈತಿ. ಈಗ ನಾವು ಯಾರ ಜೊತೆ ವ್ಯವಹಾರ ಮಾಡಬೇಕು, ಏನು ಮಾಡಬೇಕು ಅಂತೇಳಿ. ಹಾಂ, ಈ ಪಾಕಿಸ್ತಾನವನ್ನು ಡೆಸ್ಟ್ರಾಯ್ ಮಾಡೋದು ಏನು ದೊಡ್ಡದಲ್ಲ. ಈಗಾಗಲೇ ನಾವೇನು ಮಾಡಿದ್ವಿ ಅಂತಂದ್ರೆ ಹತ್ತೊಂಬತ್ತು ನೂರ ಅರವತ್ತರ ದ ಈ ಸಿಂಧೂ ನದಿ ಒಪ್ಪಂದವನ್ನು ರದ್ದು ಮಾಡೀವಿ, ಇಂಡಸ್ ವಾಟರ್ ಟ್ರೀಟಿಯನ್ನು ತಾತ್ಕಾಲಿಕವಾಗಿ ರದ್ದು ಮಾಡೀವಿ. ಇಲ್ಲಿ ಏನು ಮಾಡಬೇಕು ಅಂತಂದರೆ ಇನ್ನೊಂದು ಹತ್ತು ವರ್ಷ ಟೈಮ್ ತೊಗೋತೈತಿ. ಏನು ಮಾಡಬೇಕು ಅಂದರೆ ಸಿಂಧೂ ನದಿಗೆ ಡ್ಯಾಮ್ಗಳನ್ನು ಕಟ್ಕೋಬೇಕು. ಸಿಂಧೂ ನದಿಗೆ ಡ್ಯಾಮ್ ಕಟ್ಕೊಂಡ್ವಿ ಅಂತಂದರೆ ಮಳೆಗಾಲದಾಗ ನೀರು ಬಿಟ್ಬಿಡೋದು. ಎಲ್ಲಿ ಇಲ್ಲಿ ಇರ್ತೈತಿ ಅದು, ಇಲ್ಲಿ ಇಲ್ಲಿ ಸಿಂಧು ಸಿಂಧೂ ನದಿ ಪಾಸ್ ಆಗ್ತಿರ್ತೈತಿ ಇಲ್ಲಿ ಇಲ್ಲಿ ನಾವು ಡ್ಯಾಮ್ ಕಟ್ಟೋದು. ಅದೇನು ಮಾಡ್ತೈತಿ ಅಂದರೆ ಸಿಂಧೂ ನದಿ ಹಿಮಾಲಯದ ಆಚೆಗೆ ಮಾನಸ ಸರೋವರದಲ್ಲಿ ಹುಟ್ಟತೈತಿ, ಭಾರತದ ಜಮ್ಮು ಕಾಶ್ಮೀರದ ಮೂಲಕ ಬಂದು ಆಮೇಲೆ ಪಾಕಿಸ್ತಾನದ ಮೂಲಕ ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತೈತಿ. ಇವಾಗ ಏನು ಮಾಡಬೇಕು ಅಂದರೆ ಸಿಂಧು ನದಿಗೆ ನಾವು ಅಡ್ಡಲಾಗಿ ಕೆಲವೊಂದಿಷ್ಟು ಡ್ಯಾಮ್ಗಳನ್ನು ಕಟ್ಕೋಬೇಕು ಕಟ್ಕೋಬೇಕು ಬ್ಯಾಸ್ಗೆ ಒಳಗೆ ನೀರು ಸ್ಟೋರೇಜ್ ಮಾಡ್ಕೋಬೇಕು. ಅವ್ರಿಗೆ ಬಿಡೋದೇ ಇಲ್ಲ, ಬಿಡಬೇಕಾಗಿರ್ತಕ್ಕಂಥ ನೀರನ್ನು ಬಿಡೋದಿಲ್ಲ. ಬ್ಯಾಸ್ಗೆ ಒಳಗೆ ನೀರು ಬಿಡದೇ ಇದ್ದರೆ ಏನಾಕೈತಿ, ಅಲ್ಲಿರ್ತಕ್ಕಂಥ ಜನ ಮತ್ತು ಕೃಷಿ ಎರಡೂ ನಾಶ ಆಗಿ ಹೋಗ್ತವೆ. ಆಮೇಲೆ ಮಳೆಗಾಲದೊಳಗೆ ಜಾಸ್ತಿ ನೀರು ಬಿಡೋದು, ಅವಾಗ ಏನಾಕೈತಿ ಅಂದರೆ ಫ್ಲಡ್ ಸಿಚುವೇಶನ್ ಕ್ರಿಯೇಟ್ ಆಗಿ ಅವಾಗೂ ಕೂಡ ನಾಶ ಆಕೈತಿ. ಇದು ಕೃತಕವಾಗಿ ನೈಸರ್ಗಿಕ ವಿಪೋ ವಿಕೋಪಗಳನ್ನು ಸೃಷ್ಟಿ ಮಾಡಬೇಕು. ಪಾಕಿಸ್ತಾನ ಇಲ್ಲಿ ನಾವು ರದ್ದು ಮಾಡಿದ್ವಿ, ಡ್ಯಾಮ್ ಕಟ್ಟಿದ್ವಿ ಅಂದರೆ ಅವ್ರು ತಣ್ಣಗಾಗ್ತಾರೆ, ಒಂದನೇದ್ದು. ಎರಡನೇದ್ದು ಇಂಟರ್ನ್ಯಾಷನಲ್ ವಾಟರ್ ಈ ವಾ ಮರೈನ್ ಬೌಂಡ್ರಿಗಳು ಏನದಾವಲ್ಲ ಅಲ್ಲಿ ಲಾಕ್ ಮಾಡಬೇಕು. ಇರಾನು ಎಲ್ಲರೂ ಸಾಧ್ಯವಾದಷ್ಟು ಈ ಸರ್ಕಾರಗಳಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಆಮೇಲೆ ನೀವು ಎಲ್ಲರೂ ಸೇಫ್ ಆಗಿರಿ, ಸ್ವಲ್ಪ ಎಚ್ಚರ ಇರ್ರಿ ಅಂಥೇಳಿ ಶುಭ ಹಾರೈಸ್ತೀವಿ. ಧನ್ಯವಾದಗಳು. ಏನು ಮಾಡಬೇಕು ಅಂತಂದರೆ ಇಂಟರ್ನ್ಯಾಷನಲ್ ವಾಟರ್ಗಳ ವಾಟರ್ ಬೌಂಡ್ರಿಯನ್ನು ನಾವು ಲಾಕ್ ಮಾಡಬೇಕು. ಆವಾಗ ಪಾಕಿಸ್ತಾನ ತಕ್ಕ ಪಾಕಿಸ್ತಾನಿಗೆ ಬರ್ತಕ್ಕಂಥ ಕೆಲವೊಂದಿಷ್ಟು ಸರಕು ಸಾಮಾನುಗಳು ಏನು ಮಾಡ್ತಾವೆ ಅಂತಂದರೆ ನಿಂತು ಬಿಡ್ತವೆ. ಈ ರೀತಿ ಮಾಡೋದ್ರಿಂದ ಆ ದೇಶವನ್ನು ಈಸಿಯಾಗಿ ನಾಶಕ್ಕೆ ಗುರಿ ಮಾಡ್ಬೋದು. ಆವಾಗ ಆಂತರಿಕ ದಂಗೆಗಳು ಜಾಸ್ತಿ ಆಗ್ತವೆ, ಗೌರ್ಮೆಂಟ್ ಸರ್ಕಾರದ ವಿರುದ್ಧ ಆಂತರಿಕ ದಂಗೆಗಳು ಜಾಸ್ತಿ ಆಗ್ತವೆ. ಆಂತರಿಕ ದಂಗೆಗಳನ್ನು ನಿಭಾಯಿಸೋಕೆ ಅಸಾಧ್ಯವಾದ ಸರ್ಕಾರ ತನ್ನಷ್ಟಕ್ಕೆ ತಾನೇ ಬಿದ್ದೋಕೈತಿ. ಇವೇನು ಅಲ್ಲಿ ಸರ್ಕಾರನೇ ಇಲ್ಲ. ಆರ್ಮಿ ಜನರಲ್ ಮುನೀರ್ ಏನು ಮಾಡಿದಾನು ಅಂತಂದ್ರೆ ಈಗಾಗಲೇ ತನ್ನ ಶೇ ಫ್ಯಾಮ್ಲಿಯನ್ನು ಸೇಫ್ ಆಗಿರ್ತಕ್ಕಂಥ ಯು ಕೆಗೆ ಶಿಫ್ಟ್ ಮಾಡಿದಾನ. ಆಮೇಲೆ ಎಲ್ಲಿದಾನಂತ ಈಗ ಸದ್ಯಕ್ಕೆ ಗೊತ್ತಿಲ್ಲ. ಈ ರೀತಿ ಅಂಜಿ ಸಾಯೋ ದೇಶನೂ ಕೂಡ ಏನಾಗತೈತಿ ಅಂತಂದರೆ ಈ ಆವಾಗ ಆವಾಗ ನೇರವಾಗಿ ಎದುರಿಸಲಿಕ್ಕಾಗದೆ ಆವಾಗ ಆವಾಗ ಇನ್ಫಿಲ್ಟ್ರೇಷನ್ ಮಾಡೋದರ ಮೂಲಕ ಭಾರತದ ಮಗ್ಗಲಗಳ ಮುಳ್ ಮಗ್ಗಲದ ಮುಳ್ಳಾಗಿ ಪರಿಣಮಿಸಾಗ್ತೈತಿ. ಇಲ್ಲಿ ಭಾರತ್ ಈ ಪಾಕಿಸ್ತಾನವನ್ನು ಒಂದು ಮೂರರಿಂದ ನಾಲ್ಕು ತುಂಡು ಮಾಡಿದ್ವಿ ಅಂತಂದರೆ ತಣ್ಣಗಾಕಾರ ಅವರು. ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಐತೆ, ಆದರೆ ಸ್ವಲ್ಪ ಟೈಮ್ ಸಿಗ್ತೈತಿ, ನಾವು ತಾಳ್ಮೆ ಇರಬೇಕಾಕೈತಿ. ಏನು ರೀ ಇಷ್ಟು ದಿನ ಆದ್ರೂ ಮೋದಿ ಆಮೇಲೆ ಗೋ ಭಾರತ ಸರ್ಕಾರ ಯಾವುದೇ ರೀತಿಯಾದ ಕ್ರಮ ತೊಗೊಂಡಿಲ್ಲ, ಯಾವುದೇ ರೀತಿಯಾದ ಕ್ರಮ ತೊಗೊಂಡಿಲ್ಲ ಅಂತೇಳಿ ಬೊಬ್ಬೆ ಹೊಡೆಯೋದಕ್ಕಿಂತ ಜಾಸ್ತಿ ನಾವೇನು ಮಾಡ್ಬೇಕಾಕೈತಿ ಅಂದರೆ ಯಾವುದೇ ರೀತಿ ಕ್ರಮ ಕೈಗೊಳ್ಳೋಕೆ ಸಪೋರ್ಟ್ ಕೊಟ್ಟು ಸುಮ್ಮನೆ ಇರಬೇಕಾಕೈತಿ. ಈಗಾಗಲೇ ಭಾರತ ಏನು ಮಾಡೈತಿ ಅಂತಂದರೆ ಆರ್ಮಿಗೆ ಫ್ರೀ ಹ್ಯಾಂಡ್ ಕೊಟ್ಟೈತಿ. ಆರ್ಮಿಗೆ ಫ್ರೀ ಹ್ಯಾಂಡ್, ನೀವೇನು ಮಾಡ್ತಿರೋ ನಮಗೆ ಗೊತ್ತಿಲ್ಲ, ಯಾವಾಗ ಮಾಡ್ತಿರೋ ಗೊತ್ತಿಲ್ಲ, ಆದರೆ ಏನು ಮಾಡ್ತಿರೋ ಮಾಡಿರಿ, ಒಟ್ಟಿನಾಗ ಸುದ್ದು ಮಾಡಿರಿ ಅಂತೇಳಿ. ನೀವು ಯಾವ ಜಾಗ ಫಿಕ್ಸ್ ಮಾಡ್ತೀರಿ ಗೊತ್ತಿಲ್ಲ, ನಾವು ಹೇಳೋದಿಲ್ಲ, ನಾವು ನಾವು ನಿಮ್ಮನ್ನು ಕೇಳೋದು ಇಲ್ಲ. ಆರ್ಮಿದವರಿಗೆ ಭಾರತ ಸರ್ಕಾರ ಕೊಟ್ಟಿರ್ತಕ್ಕಂಥ ಫ್ರೀ ಹ್ಯಾಂಡ್ ಇದು. ಜಾಗ ಗೊತ್ತಿಲ್ಲ, ಟೈಮ್ ನೀವೇ ಸೆಟ್ ಮಾಡ್ಕೊರೋ, ಟೈಮು ನಮಗೆ ಗೊತ್ತಿಲ್ಲ. ಇದು ಇಂದಿರಾ ಗಾಂಧಿ ಕಾಲದಾಗ ಹತ್ತೊಂಬತ್ತು ನೂರ ಎಪ್ಪತ್ತೊಂದರೊಳಗೂ ಒಂದು ಸಲ ಹಂಗಾಗಿತ್ತು. ಮಾಣಿಕ್ ಶಾಗ್ ಏನು ಮಾಡಿದ್ರು ಅಂತಂದ್ರೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ರು. ಮಾಣಿಕ್ ಶಾ ಹೇಳ್ತಾನೆ ಏನಂತೇಳಿ, ಬ್ಯಾ ನಾ ಡಿಸೆಂಬರ್ದಾಗ ದಾಳಿ ಮಾಡ್ತೀವಿ, ನೀವು ಜೂನ್ ಜುಲೈದಾಗ ಮಾಡ್ರಿ ಅಂದ್ರೆ ಆಗಂಗಿಲ್ಲ, ನಮ್ಮ ಟೈಮ್ ಬರ್ತೈತೆ, ಅಲ್ಲಿ ತನಕ ನಾವು ಸುಮ್ಮನೆ ಇರ್ಬೇಕಾಕೈತಿ ಅಂತೇಳಿ ಅವಾಗ ದಾಳಿ ಮಾಡಿದ್ರು. ಯಾವಾಗ ಯಾವಾಗ ಭಾರತ ಸರ್ಕಾರ ಆರ್ಮಿ ಮೇಲೆ ವಿಶ್ವಾಸ ಇಟ್ಟೈತೆ ಅವಾಗ ಅವಾಗ ಭಾರತ ಸರ್ಕಾರ ಮೇಲುಗೈ ಸಾಧಿಸೈತಿ. ಆದರೆ ಟೇಬಲ್ ಮೇಲೆ ವೀಕ್ ಆಗೈತಿ. ಅದನ್ನು ನಾವು ಈ ಸಲ ಸರಿ ಮಾಡ್ಕೋಬೇಕಾಕೈತಿ. ಕೆಲವೊಂದಿಷ್ಟು ತಪ್ಪುಗಳೇನಾಗಿರ್ತಾವಲ್ಲ ಅವನ್ನ ನಾವೇ ಸರಿ ಮಾಡ್ಕೋಬೇಕಾಕೈತಿ. ಈ ಸಲ ಆ ತಪ್ಪುಗಳಾಗ್ಲಾರ್ದಂಗೆ ನೋಡ್ಕೋಬೇಕಾಕೈತಿ. ಆದಷ್ಟು ಚಾನಲನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮಾಡಿರಿ. ಒಳ್ಳೇದಾಗಿತ್ತು, ಒಳ್ಳೇದು ಹೇಳಿದರು ಅಂತಂದರೆ ಅದನ್ನೂ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಧನ್ಯವಾದಗಳು.